ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ತೆ. Welcome back to our YouTube channel. ಯಾವ channel?
Lakshmi Sutagatti.
Lakshmi Sutagatti. Hey, hello, excuse me, ಅದು ನಾನಲ್ಲ.
ಮತ್ತಾರು?
ನಾನ.
ಮತ್ ನೀನೇ, ಮತ್ತೆ ಯಾರು ಹೇಳ್ತಾರ?
ನಾನೇ ಹೇಳತ್ತೀನಿ. ಏನು ಮಾಡತ್ತೀನಿ?
ಏನೋ ಇಲ್ಲ, ಕೂತೀನಿ.
ಎದಕ್ಕೆ ಕೂತೀಲಿ?
ವಿಡಿಯೋ ಮಾಡಾಕತ್ತಾರಲ್ಲಿ.
ಸರಿಗೆ ಇಟ್ಕೊಂಡು ಕುಂದ್ರಬೇಕ್ರಿ ಸುಮ್ಮ. ಹೇ.
ಇಲ್ಲವಾ.
ಯಾಕಪ್ಪ?
ಊಟ ಮಾಡಿರಿ?
ನಾ ಉಂಡೇನ್ರಿ, ನೀವು ರೀ?
ನಾವು ಉಂಡಿರಿ.
ನೀವು ನಮಗೆ ಕೇಳಿರಿ, ಅವ್ರು ಕೇಳಿರಿ?
ಅವ್ರಿಗೆ.
ಹೌದನ?
ನಿಮಗೆ ಕೇಳಿ ಅಂತ ಮಾಡಿದ್ರೇನ್ರಿ?
ಹೌದ್ರಿ.
ನಿಮಗೆ ಕೇಳೀನ್ರಿ.
ಓ, ಹೌದೇನ್ರಿ?
ಹ್ಞೂ ರೀ.
ನಾನು ಆ್ಯಕ್ಚುಲಿ ಇವತ್ತೇನೋ ಉಣ್ಬೇಕು ಅನ್ಕೊಂಡೆ. ಶೂಟಿಂಗ್ದಾಗ ಏನು ತಂದಾರು, ಏನು ತಂದಾರು ನನಗೂ ಗೊತ್ತಿಲ್ಲ. ಉಣ್ಬೇಕು, ಹೊಟ್ಟೆ ಭಾಳ ಹಸ್ತೈತ್ರಿ.
ಏನು ಉಣ್ತೀರಿ?
ಮೂಡ್ನಾಯ್ತು, 3 ಗಂಟೆ ಆಗೈತಿ. ಹೊಟ್ಟೆ ಹಸಿದು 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 ಕುಂತೀನಿ. ಅವ ನೋಡಿ, ಹಸದ ಕಾರ ಹೆಂಗೆ ಬಿದ್ದಾನ. ಹೊಟ್ಟೆ ಭಾಳ ಹಸಿದೆ ಅಪ್ಪ.
ಹ್ಞೂ.
ಇರ್ಬಿಡ ನಿಂಗ.
ಹ್ಞೂ. ನಮಗೆ ರೀ ಮನುಷ್ಯ ಹಸುವಾಗೈತಿ. ಆರಾಮ್ ಗಾಡಿ ಐತಿ, ಗಾಡಿ ಹಿಂದೆ ಕೂತ್ಕೊಂಡು ಆರಾಮ್ಸೆ ಫಸ್ಟ್ ಕ್ಲಾಸ್ ಮಾಡ್ಬಿಡ್ತೀನಿ ಒಗ್ಗರಣೆ.
ಒಗ್ಗರಣೆ?
ಹ್ಞೂ, ನೀವೇನು ಉಣಂಗಿಲ್ಲ ಪಲಾವು?
ಒಗ್ಗರಣೆ ಅಲ್ಲದ, ಪಲಾವ್ ಅದ.
ಹ್ಞೂ, ಪಲಾವ್.
ಪಲಾವ್ ವಿತ್ ರಾಯ್ತ. ಇವತ್ತು ಮನೆ ಊಟ ಬರ್ರಿ ರೀ. ಅಡ್ಡಾಡ್ ಹೊರಗೆ ತಿಂದು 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 ನೋಡ್ರಿ ಹೆಂಗೆ ಆಗತ್ತಾನ. ಡುಮ್ಮಾಗತ್ತೇನೋ.
ಹ್ಞೂ, ನಾನು ನೋಡ್ರಿ.
ಶಂಕರ ನಾನು ಇಬ್ರು ಡುಮ್ಮಾಗೆ ನೋಡ್ರಿ ಈ ಸತಿ 10 ಕೆಜಿ.
ಯಾರು ಬರ್ರಿ.
ತಡಿ ತಡಿ, ಈ ಕಡೆ ಯಾರು ನೋಡ್ರಿ, ಯಾರು ಚಂದ ಆಗ್ಯಾರ.
ಯಾರ್ದ್ರಿ ಬಾಡಿ?
ಏ ಏ ತಡ್ರಿ, ಹಿಂಗೆ ಹಿಂಗೆ ತೋರಿಸ್ತಾರೆ, ಹಿಂಗೆ ಹಿಂಗೆ ಒಳ್ ತೋರಿಸ್ತಾರೆ.
ನೋಡವ್ವ, ನನ್ನ ಬಾಡಿ ಹಂಗೈತಿ.
ನೀ ಬಾಡಿ ತೋರ್ಸತ್ತಿ, ನಾನು ನೀ ಬಾಡಿ ನೋಡಿ.
ಹಂಗ. ನಿಂದು ನಾನು ನೋಡಿ. ಜಿಮ್ ಕೋಚ್.
ಡಿಶುಮ್ ನಿಮ್ಮಪ್ಪ ಡಿಶುಮ್ ಅನ್ಸ್ಕೊಂಡು ನಮ್ಮಿಂದ ಕರೆದು.
ರಾತ್ರಿ.
ನೀ ರಾತ್ರಿ?
ಡಿಶುಮ್.
ರಾತ್ರಿ ಯಾಕಲ್ಲ, ಈಗ ಡಿಶುಮ್ ಮಾಡ್ತದ?
ಹ್ಞೂ.
ಆಗಲ್ಲ.
ಹ್ಞೂ.
ಹಿಂಗ.
ಹ್ಞೂ.
ಇಲ್ಲಿ ಏನೋ ಕೆರೆ ಆತಂದಲ್ಲ.
ಏನು?
ನೋಡು.
ಅವ್ವ, ನಿನ್ನ ತಲೆಯಾಗ ಎಮ್ಮೆ ಅದಾವು.
ಎಮ್ಮೆ ಅಲ್ಲ ಅವ.
ಏನ?
ಏನಲ್ಲ ಅವ.
ಹ್ಞೂ.
ನಿನ್ನೆ ಏನೋ ಮಾಡಕ್ಕೆ ಹೋದೆಪ್ಪ, ಇದಕ್ಕೆ ಏನೋ ಅಂತ ತಡಿಯಪ್ಪ.
ಹ್ಞೂ. ಖಾರ ಪುಡಿ ಚೆಲ್ಲೈತಿ.
ಖಾರಪುಡಿ ಎಲ್ಲ ಅದು.
ಹ್ಞೂ.
ಬಣ್ಣ ಅದು ಏನೋ ಮ್ಯಾಲಿತ್ತ, ತೆಗ್ಯಾಕ ಹೋದೆ.
ಹ್ಞೂ.
ಎಲ್ಲ ಬಿದ್ದೈತಿ, ಕಲರ್ ಕಲರ್ ಆಗೈತಿಲ್ಲ ಎಲ್ಲ.
ಹ್ಞೂ, ಬಣ್ಣ ಹಚ್ಕೊಂಡೇನು?
ಹಾಂ, ಬಣ್ಣ ಅಲ್ಲ, ಮ್ಯಾಲಿತ್ತ ಅದ್ರ ಮ್ಯಾಲಿತ್ತ ತಗೊಳಕ್ ಹೋಗಿದ್ದೆ, ಬಿತ್ತದು.
ಹ್ಞೂ. ಮತ್ತೆ?
ಹಾಂ, ಆ್ಯಕ್ಚುಲಿ ಇವ ಯಾರಂತ ನಿಮ್ಗೆ ಗೊತ್ತೈತ್ರಿ? ನೀವು ಯಾರಲ್ಲ?
ನಾವ ನಾವ ನಾವೇ.
ಹ್ಞೂ. ನಾವು ಹಾಡು ಹಚ್ಚಂಗಿಲ್ಲ, ನಾವು ಬರೀ ಮಾತಾಡ್ತೀವಿ. ಅವ್ರು ಶೂಟಿಂಗ್ ಮಾಡತ್ತಾರೆ ನಮ್ಗೆ ಅನ್ನತ್ತಾರ, ಹಾಡು ಹಚ್ಚಬೇಡ ಅನ್ನತ್ತಾರ ಇವ್ರು ನಮ್ಗೆ. ಒಂದು ಬರೀ ಒಂದು ಹೇ, ಅವ್ರ ದೋಸ್ತ ತೋರ್ಸ್ರಿ ನೋಡ್ರಿ.
ನಮ್ಮ ದೋಸ್ತ ಹೆಂಗ್ ನಿಂತಾನಲ್ಲಿ. ನಮ್ಮ ದೋಸ್ತ ಅವ. ನಮ್ಮಪ್ಪ.
ಬರ್ರಿ ಬರ್ರಿ ದೋಸ್ತ ಮಾಡಿ.
ಯವ್ವ, ಬ್ಯಾಡ ಬಾ, ಬ್ಯಾಡ ಬಾ. ಗೊತ್ತೈತಿ ಗೊತ್ತೈತಿ ಗೊತ್ತಾ ನಮ್ಮ ದೋಸ್ತ ಗೊತ್ತಾ ದೋಸ್ತ.
ಅಲ್ಲಿ ಶೂಟಿಂಗ್ ಮಾಡತ್ತಾರಲ್ಲ ಅವ್ರು, ಕಾಣಿಸ್ಕೊಂಡಿವಲ್ಲ, ಬೈತಾರ. ಏನದು?
ಏನೋ ಸಿಕ್ ನನಗೆ ಬರ್ಬೇ.
ಹಾಂ.
ಬರ್ಲಿ.
ಇಲ್ಲ.
ಏನು ಹೇಳು?
ಇದು ಇದು ಕ್ಯಾಬೇಜ್ ಅಲ್ಲ. ಅಲ್ಲ.
ನೋಡ್ರಿ ಪಕ್ಕ.
ಇಲ್ಲ.
ಲಿಂಬಿಕಾಯಿ ಲಿಂಬಿಕಾಯಿ ಸುಲ್ದಿರಲ್ಲ ಹಂಗ.
ನಿಂಬಿಕಾಯಿ.
ಬರ್ರಿ ಇಲ್ಲಿ, ಬರ್ರಿ ಮುಂದೆ ಬರ್ರಿ.
ಏನ್ರಿ ಇದು?
ಹಸಿ ಲಿಂಬಿಕಾಯಿ ಸುಲ್ದಾರ ನೋಡ್ರಿ.
ಆರಾಮದಿರಿ?
ನಂಗೆ ನಿದ್ದೆ ಬರತೈತಿ ನೋಡ್ರಿ.
ಅಮ್ಮಕ್ಕರಿ.
ಸರಿ ದುಡಿಯೋ
ಹಾ ರೀ, ವಿಡಿಯೋ ಮಾಡೋದೈತಿ ಹೇಳ್ರಿ.
ಎಲ್ಲಿ ಹೊಡಿಯೋರಿ ನನಗೆ ಮೊದ್ಲು ಬಿಸಿಲಾಗ ಅಡ್ಡಾಡಿ ಸಾಕಾಗಿ ಹೋಗೈತಿ ಅಂತ.
ಬಿಸಿಲೆಲ್ಲ ಐತ್ರಿ, ಮಳೆಗಾಲ ಐತಿ.
ಅಲ್ಲಿ ಬಿಸಿಲಿತ್ತಲ್ಲ ಅಲ್ಲಿ.
ಎಲ್ಲಿ?
ಅಲ್ಲಿ.
ಬಿಸಿಲು ಹೋಗೈತಿ.
ಇಲ್ಲಿ ಗುಡಿ ಅಂತ ಒಂದ್ ಕಡೆ ಶೂಟಿಂಗ್ ಬಂದೇವಿ, ಕಾಲು ಚಪ್ಪಲ್ ಹಾಕೊಂಡ್ ಹೋಗಿಲ್ಲತ್ತ.
ಅದ ಬಾಗಿಲ ಹಾಕಿದ ಮತ್ತೆ ತೆಗಿ ಲೇಟ್ ಆಗ್ಯದ ನಾ ಬಾಲ ಹಾಕ್ಲಿಲ್ಲ. ಈಗ ನನ್ನ ಹೆಂಡತಿ ಒಟ್ಟ ಬರಲ್ಲ, ಈ ಕಡೆ ಯಾರೂ ಬರಲ್ಲ, ನೀ ಒಟ್ಟ ಮಾತಾಡ್ಬೇಡ, ನೀ ಚುರುಕು ಬರೋದು ಮಾಡ್ಬೇಡ. ಯಾಕ ಅಲ್ಲಿ ಒಳಗೆ ಇರಿಪ್ ಕಟ್ತೆ ಕಾಲಿಗೆ. ಒಟ್ಟ ನೀ ಏನ್ ಟೆನ್ಷನ್ ಮಾಡ್ಕೋಬೇಡ, ಆರಾಮ್ ಹೋಗೋ ಮಗ. ಪಟ ಪಟ ಹೋಗಿ ಪಟ ಪಟ ಮುಗಿಸು ಹೊರಗೆ ಬಂದ್ಬಿಡಮ್ಮ. ಹಾ ನಡಿ ಬಾ.
ಏನಿಲ್ಲ ಬಾ ಹೊರಗೆ.
ಏನ್ ಮಾಡತ್ತೀರಿ?
ಅವ್ರು ಮಾಡೋದ ನೋಡಾಕತ್ತೀನಿ ನೋಡ್ರಿ.
ಅದೇನ್ರಿ?
ಒಂಥರ.
ಹಾಂ, ಆರಾಮದೀರಿ.
ಊಟ ಮಾಡಿಲ್ವೋ?
ಹಾಂ, ಮಾಡಿರಿ. ಹಿಂದೆ ನಿಮ್ಮ ಕಾಕೋರ್ ಏನ್ರಿ ಅವ್ರು? ಹಿಂದೆ ಹಿಂದೆ.
ಅವ್ರ ಮಾಮಾರ. ಇವ್ರ ಹೆಂಗದಾರ ಕೇಳ್ರಿ. ಇವ್ರಿ ಆರಾಮದಿರಿ? ಹಿಂಗ್ ಬರ್ರಿ ಹಿಂಗ. ಹಿಡ್ಕೊ ಹಿಡ್ಕೊ ಪಟ್ನ ಹಿಡ್ಕೊ ಹಿಡ್ಕೊ. ಅವ್ರಿಗೆ ಏನು ಹೇಳ್ತಾರ ನೋಡಿ. ಅವಾಗ ಆಗಲೇ ಅಂದ್ ಅರ್ಧ ಅರ್ಧ ಕೆಲಸ ಮಾಡೀವಿ, ತಂತ್ರಿ ಕೆಲಸ.
ಹೌದ್ರಿ?
ಹೌದು.
ಈಗ ಇಲ್ಲಿ ನಮ್ಮ ದೋಸ್ತ್ರಿ ಅವ. ಇಲ್ಲಿ ಗೊತ್ತ ನೋಡ ನಮ್ಮ ದೋಸ್ತ್ರಿ.
ನಿಮ್ಮ ಹೆಸರು ಏನಂದಿರ? ಹಾ, ವಿರೂಪಾಕ್ಷ. Okay okay.
ಅವ್ರ ಮಿಸಸ್ ಓಡಾಗಳಂತ್ರಿ, ಅದಕ್ಕೆ ಸೈಲೆಂಟ್ ಅಳಾತ ನೋಡ್ರಿ. ಅಳಬೇಡ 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 ಅಳಬೇಡ.
ಊಟ ರೀ?
ಹಾ, ಊಟ ಮಾಡಿದ್ರಿ ಇನ್ನೇಗ.
ಏನು ಉಂಡಿ ನೋಡ್ರಿ?
ಇನ್ನೇಗ ರೀ ಅನ್ನ ಸರ.
ಇದ್ರಾಗ ಇಷ್ಟ್ರಾಗ ಸಾಲ್ತ ನೋಡು.
ಎಷ್ಟು ನಾ ಉಂಡಿ ನೋಡ್ರಿ.
ಕ್ಯಾರಿಯರ್ ನಾವು ಇಷ್ಟ್ರು ಉಂಡು ಮತ್ತೆ ಇವ್ರು ಉಂಡ್ರು.